ಧಿಮಿತ ಧಿಮಿತ ಧೀಂ ಧಿಮಿತ ಧಿಮಿತ ಧೀಂ ನಾಚೆ ಭೋಲಾನಾಥ್. ಮೃದಂಗ್ ಬೋಲೆ ಶಿವ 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 ಓಂ, ವೀಣಾ ಬಾಜೆ ಹರ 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 ಓಂ. ಮೃದಂಗ್ ಬೋಲೆ ಶಿವ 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 ಓಂ, ವೀಣಾ ಬಾಜೆ ಹರ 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 ಓಂ. ಧಿಮಿತ ಧಿಮಿತ ಧೀಂ ಧಿಮಿತ ಧಿಮಿತ ಧೀಂ ನಾಚೆ ಭೋಲಾನಾಥ್. ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? Welcome to my YouTube channel. ಒಂಬತ್ತು ನವಗ್ರಹಗಳ ವಿಡಿಯೋನ ಪೋಸ್ಟ್ ಮಾಡಿದ್ದಾಯ್ತು. ಎಲ್ಲ ನವಗ್ರಹಗಳ ಅಧಿಪತಿ ಶಿವ. ಶಿವನ ಬಗ್ಗೆ ಒಂದು ಹಾಡನ್ನ ಹಾಡಲೇ ಇಲ್ಲ, ಹಾಗಾಗಿ ಒಂದು ಹಾಡನ್ನು ಹೇಳಿ ಸಮಾಧಾನ ಪಟ್ಕೊಂಡೆ. ಎಲ್ಲ ನವಗ್ರಹಗಳ ದರ್ಶನ ಮಾಡೋಕ್ಕೆ ನಾನು ಹೋಗಿದ್ದು ಕುಂಭಕೋಣಂಗೆ. ಆನ್ the way ಅಂತೂ ತುಂಬ ಜೋರಾಗಿ ಮಳೆ ಬಂದಿತ್ತು. ಆ ಮಳೆನೆಲ್ಲ ಎಂಜಾಯ್ ಮಾಡ್ಕೊತ ಕುಂಭಕೋಣಂಗೆ ಸಂಜೆ ಏಳು ಗಂಟೆ ವೇಳೆಗೆ ಹೋಗಿ ರೀಚ್ ಆದ್ವಿ. ನೀವು ಕೂಡ ಕುಂಭಕೋಣಂಗೆ ಈ ರೀತಿ ಕಾರ್ನಲ್ಲಿ ಅಥವಾ ಕುಂಭಕೋಣಂನಲ್ಲಿ ರೈಲ್ವೆ ಸ್ಟೇಷನ್ ಇದೆ ಅಥವಾ ತಿರುಚಿಯಲ್ಲಿ ಏರ್ಪೋರ್ಟ್ ಇದೆ, ಅದರ ಸಹಾಯದಿಂದ ಅಲ್ಲಿ ಹೋಗಿ ಎಲ್ಲ ನವಗ್ರಹಗಳ ದರ್ಶನ ಮಾಡಬಹುದು. ನಮ್ಮ ಪ್ರೀತಿಯ ಕೇತು ಆಧ್ಯಾತ್ಮ ಚಿಂತನೆ ಹಾಗೂ ವಿವೇಕದ ಸಂಕೇತವಾಗಿದ್ದಾರೆ. ಇವತ್ತು ನಾನು ನಿಮಗೆಲ್ಲ ನಾನು ಹೋಗಿದ್ದಂತಹ ಕೇತುವಿನ ದೇವಸ್ಥಾನದ ಎಲ್ಲ ಇಂಟ್ರೆಸ್ಟಿಂಗ್ ಸ್ಟೋರೀಸ್ನ ಶೇರ್ ಮಾಡ್ತೀನಿ. ರಾಹು ನಮಗೆ ಪ್ರಾಪಂಚಿಕ ಆಸೆಗಳನ್ನು ಪೂರೈಸಿಕೊಳ್ಳೋದಕ್ಕೆ ಪ್ರೇರೇಪಣೆ ನೀಡಿದರೆ, ಕೇತು ನಮ್ಮಲ್ಲಿ ಆಧ್ಯಾತ್ಮಿಕ ಒಲವನ್ನು ಮೂಡಿಸುತ್ತಾರೆ. ಕೇತುವಿನ ದೇಹ ಮನುಷ್ಯನದ್ದಾಗಿದ್ದು ಮುಖ ಹಾವಿನದ್ದಾಗಿರುತ್ತದೆ. ನಾಗನಾಥ ಸ್ವಾಮಿ ಅಂದರೆ ಶಿವ. ಶಿವ ಸನ್ನಿಧಿಯ ಪಕ್ಕದಲ್ಲೇ ಇರುವ ಸೌಂದರ್ಯ ನಾಯಕಿ ಅಂದರೆ ಪಾರ್ವತಿ. ದೇವಸ್ಥಾನದ ವೃಕ್ಷಸ್ಥಳ ಹಾಗೂ ನಾಗರಕಟ್ಟೆ. ದೇವಸ್ಥಾನದ ರಾಜಗೋಪುರ ಅಥವಾ ಪ್ರವೇಶದ್ವಾರ. ಶಿವನ ಆರಾಧಿಸುತ್ತಿರುವ ನಮ್ಮ ಪ್ರಿಯ ಕೇತುದೇವ. ಸ್ನೇಹಿತರೆ, ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ಒಂದೊಮ್ಮೆ ಸುರ ಮತ್ತು ಅಸುರರು ಕ್ಷೀರಸಮುದ್ರವನ್ನು ಕಡೆದು ಅಮೃತವನ್ನು ಪಡೆಯುವ ಸಾಹಸಕ್ಕೆ ಕೈ ಹಾಕಿದರು. ಮಂದಾರ ಪರ್ವತವನ್ನು ಆಧಾರವಾಗಿಟ್ಟುಕೊಂಡು ವಾಸುಕಿಯನ್ನು ಹಗ್ಗವಾಗಿ ಉಪಯೋಗಿಸಲು ಮುಂದಾದರು. ವಾಸುಕಿಯ ಒಂದು ಬದಿಯನ್ನ ಸುರರು ಹಾಗೂ ಮತ್ತೊಂದು ಬದಿಯನ್ನ ಅಸುರರು ಹಿಡಿದು ಜಗ್ಗಾಡುತ್ತಾ ಘೋರ ಮಂಥನವೇ ನಡೆಯಿತು. ಆದರೆ ಪ್ರಯತ್ನ ವಿಫಲವಾಗಿ ಮಂದಾರ ಪರ್ವತವೇ ಸಮುದ್ರದೊಳಗೆ ಮುಳುಗುವ ಸ್ಥಿತಿಗೆ ಹೋಯಿತು. ಆಗ ವಿಷ್ಣು ಕೂರ್ಮಾವತಾರದಲ್ಲಿ ಬಂದು ಮಂದಾರ ಪರ್ವತದ ಕೆಳಗೆ ಕೂತು ಅದಕ್ಕೆ ಆಧಾರವನ್ನು ಕೊಟ್ಟು ಸಮುದ್ರ ಮಂಥನ ಮುಂದುವರಿಯಲು ಸಹಾಯ ಮಾಡಿದನು. ಹಗ್ಗವಾಗಿದ್ದ ವಾಸುಕಿಯ ಮೇಲೆ ಬಹಳನೇ ಒತ್ತಡ ಬಿದ್ದು ಅದರ ಹೊಟ್ಟೆಯೊಳಗಿದ್ದ ವಿಷವೆಲ್ಲ ಹೊರಬಂದಿತು. ಎಂಥ ಹಾಲಾಹಲ ಉತ್ಪತ್ತಿಯಾಯಿತು ಅಂದರೆ ಎಲ್ಲರೂ ಸಾಯುವ ಸ್ಥಿತಿಗೆ ಹೋಗಿದ್ದರು. ಆಪತ್ ಸಹಾಯಕನಾಗಿ ಬಂದ ಶಿವ ಎಲ್ಲ ವಿಷವನ್ನು ತನ್ನ ಗಂಟಲಿನಲ್ಲಿ ಹಿಡಿದಿಟ್ಟುಕೊಂಡು ಎಲ್ಲರನ್ನು ಸಾವಿನಿಂದ ಪಾರು ಮಾಡಿದ.
ಶಿವನ ಕತ್ತನ್ನು ಅಲಂಕರಿಸಿರುವ ನಾಗರಹಾವೇ ವಾಸುಕಿ. ಇವೆಲ್ಲ ಅನಾಹುತಗಳು ತನ್ನಿಂದಲೇ ಆಗಿದ್ದು ಅಂತ ದುಃಖಗೊಂಡ ವಾಸುಕಿ ಪಶ್ಚಾತ್ತಾಪದಿಂದ ಶಿವನ ಕುರಿತು ತಪಸ್ಸು ಮಾಡಿದ. ವಾಸುಕಿಯ ಭಕ್ತಿಯನ್ನು ಮೆಚ್ಚಿ ಶಿವ ಪ್ರತ್ಯಕ್ಷನಾಗಿದ್ದು ಇದೇ ಸ್ಥಳದಲ್ಲಂತೆ. ಶಿವ ಇಲ್ಲಿ ನಾಗನಾಥನಾಗಿ ದರ್ಶನ ಕೊಟ್ಟನು. ಓಂ ನಮೋ ನಾಗನಾಥ. ಕೊನೆಗೆ ಎಲ್ಲ ಭವ್ಯ ಪ್ರಯತ್ನಗಳ ನಂತರ ಅಮೃತವು ಸಮುದ್ರದಿಂದ ಹೊರಬಂದಿತ್ತು. Nectar of immortality. ಮಂಥನದಲ್ಲಿ ಕೊನೆಗೆ ಬಂದ ಧನ್ವಂತರಿಯ ಕೈಯಲ್ಲಿ ಅಮೃತವಿದ್ದು ಸುರಾಸುರರು ಇದಕ್ಕಾಗಿ ಪೈಪೋಟಿ ನಡೆಸಲಾರಂಭಿಸಿದರು. ಆಗ ವಿಷ್ಣು ಜಾಣ್ಮೆಯಿಂದ ಮೋಹಿನಿಯ ರೂಪ ಪಡೆದು ಅಸುರರನ್ನು ಮೋಡಿ ಮಾಡಿ ಸುರರಿಗೆ ಮಾತ್ರ, ಅಂದರೆ ದೇವರಿಗೆ ಮಾತ್ರ ಅಮೃತವನ್ನು ಹಂಚಲು ಮುಂದಾದನು. ಹೀಗೆ ಮಾಡಿದ್ದು ವಿಶ್ವದ ಸಮತೋಲನ ಕಾಪಾಡಲಿಕ್ಕಾಗಿ. ಈ ವೇಳೆ ಸ್ವರ್ಭಾನು ಎಂಬ ರಾಕ್ಷಸ ವಿಷ್ಣುವಿನ ಉಪಾಯವನ್ನು ಅರಿತು ತಾನು ಮೋಸ ಹೋಗಬಾರದೆಂದು ದೇವರ ರೂಪ ಪಡೆದು ಸುರರ ಸಾಲಿನಲ್ಲಿ ನಿಂತನು. ಇದನ್ನು ಸೂರ್ಯಚಂದ್ರರು ತಕ್ಷಣವೇ ವಿಷ್ಣುವಿನ ಗಮನಕ್ಕೆ ತಂದರು. ವಿಷ್ಣು ಕೂಡ ತಕ್ಷಣವೇ ಸ್ವರ್ಭಾನುವಿನ ರುಂಡವನ್ನು ತನ್ನ ಸುದರ್ಶನ ಚಕ್ರದಿಂದ ಕತ್ತರಿಸಿದ. ಆದರೆ ಸ್ವರ್ಭಾನು ಒಂದು ಹನಿ ಅಮೃತವನ್ನು ಅದಾಗಲೇ ನುಂಗಿಬಿಟ್ಟಿದ್ದ. ಹೀಗಾಗಿ ಸ್ವರ್ಭಾನುವಿನ ರುಂಡ ಮತ್ತೆ ಮುಂಡ ಎರಡೂ ಶಾಶ್ವತವಾಗಿ ಉಳಿದು ರಾಹು ಮತ್ತು ಕೇತು ಎಂದು ಹೆಸರಿಸಲ್ಪಟ್ಟವು. ರಾಹು ಅಂದರೆ ರುಂಡ ಮತ್ತು ಹಾವಿನ ದೇಹ, ಕೇತು ಅಂದರೆ ಹಾವಿನ ಮುಖ ಮತ್ತು ಮುಂಡ. ಅದ್ಹೇಗೋ ಉಳಿದ ಭಾಗಗಳಿಗೆ ಹಾವಿನ ದೇಹದ ಸೇರ್ಪಡೆ ಆಗಿತ್ತು.
ಹ್ಮ್ ಇಲ್ಲಿ ತಗೊಂಡ್ ಬಂದೇನಿ, ನಮಸ್ಕಾರ ಮಾಡ್ತೀನಿ.
ಪುರಾಣಗಳ ಪ್ರಕಾರ ರಾಹುವಿನ ಮುಖ ಮನುಷ್ಯನದ್ದಾಗಿದ್ದು ದೇಹ ಹಾವಿಂದಾಗಿರುತ್ತೆ, ಹಾಗೂ ಕೇತುವಿನ ಮುಖ ಹಾವಿಂದಾಗಿದ್ದು ದೇಹ ಮನುಷ್ಯಂದಾಗಿರುತ್ತೆ. ರಾಹು ಕೇತುಗಳಿಬ್ಬರಿಗೆ ಸ್ನೇಕ್ ಪ್ಲಾನೆಟ್ಸ್ ಅಥವಾ ಶ್ಯಾಡೋ ಪ್ಲಾನೆಟ್ಸ್ ಅಂತ ಕರೀತಾರೆ. ರಾಹು ಮತ್ತೆ ಕೇತು ನಿಜವಾದ ಗ್ರಹಗಳಲ್ಲ, ಆದರೆ ಭೂಮಿಯ ಸುತ್ತ ಸುತ್ತುವ ಚಂದ್ರನ ಪಥದ ಉತ್ತರ ಮತ್ತು ದಕ್ಷಿಣ ನೋಡ್ಗಳು ಅಂತ ಕರೆಯಲ್ಪಡುತ್ತವೆ.
ಉಮಾಮಹೇಶ್ವರಿ ಪಾರ್ವತಿ.
ಚಂದ್ರನ ನೋಡ್ಸ್ಗಳು. ಇದೆಲ್ಲ ನನಗೆ ಪೂರ್ತಿಯಾಗಿ ಅರ್ಥ ಆಗಲಿಲ್ಲ, ಅರ್ಥ ಮಾಡಿಕೊಂಡು ಖಂಡಿತ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ವೀಕ್ಷಕರೇ, ಯೂಟ್ಯೂಬ್ಗೋಸ್ಕರ ರಿಸರ್ಚ್ ಮಾಡೋದು ಇದ್ದಿದ್ದೇ. ನಾನು ಹೇಳಿದ ರಾಹು ಕೇತು ಹಾಗೂ ವಾಸುಕಿಯ ಸ್ಟೋರಿ ಹೇಗಿತ್ತು ಹೇಳಿ? ನಿಜಕ್ಕೂ ರೋಚಕ ಅಲ್ವಾ? ಈ ದೇವಸ್ಥಾನ ತಂಜಾವೂರು ಜಿಲ್ಲೆಯ ಪೂಂಪುಹಾರ್ ಎಂಬ ಸಿಟಿಯ ಕೀಳಪೆರುಂಪಳ್ಳಂ ಎಂಬ ಹಳ್ಳಿಯಲ್ಲಿದೆ. ಈ ಹಳ್ಳಿ ಪೂಂಪುಹಾರ್ ಸಿಟಿಯಿಂದ ಬರೀ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಪಾರ್ವತಿಯನ್ನ ಸೌಂದರ್ಯ ನಾಯಕಿ ಅಂತ ಪೂಜಿಸಲಾಗುತ್ತೆ. ಇಲ್ಲಿ ನೋಡಿ ಜನ ನಿಂತಿದಾರಲ್ಲ, ಇದೇ ಕೇತುವಿನ ಸನ್ನಿಧಿ. ಇಲ್ಲಿ ಜನ ನಾಗದೋಷ ಹಾಗೂ ಕೇತುದೋಷದ ಪರಿಹಾರಕ್ಕಾಗಿ ವಿಶೇಷ ಅರ್ಚನೆ ಹಾಗೂ ಪೂಜೆಗಳನ್ನು ಸಲ್ಲಿಸಿ ಭಕ್ತಿಯಿಂದ ದೇವರ ಮುಂದೆ ಕುಳಿತಿದ್ದರು. ನಾವು ಕೂಡ ಸರಳ ಅರ್ಚನೆಯನ್ನ ಇಲ್ಲಿ ಮಾಡಿಸಿದ್ವಿ.
ಇಲ್ಲಿಯ ಕೇತು ಐದು ಹಾವಿನ ಹೆಡೆಯನ್ನು ಹೊಂದಿದ್ದು ಶಿವನನ್ನು ನಮಸ್ಕರಿಸಿ ಪೂಜೆ ಮಾಡುತ್ತಾ ನಿಂತಿದ್ದಾನೆ. ಈ ದೇವಸ್ಥಾನದ ಮೂಲ ಸಂಕೀರ್ಣವನ್ನು ಚೋಳರು ಕಟ್ಟಿದ್ದು, ತಂಜಾವೂರಿನ ನಾಯಕರು ಇದನ್ನ ಇಂಪ್ರೊವೈಸ್ ಮಾಡಿದ್ದಾರೆ. ಈ ದೇವಸ್ಥಾನ ಕೂಡ ತಮಿಳುನಾಡಿನ ಫೇಮಸ್ ನವಗ್ರಹ ತೀರ್ಥಯಾತ್ರೆಯ ಒಂದು ಭಾಗ. ಅಂದರೆ ತಮಿಳುನಾಡು ಸರ್ಕಾರವೇ ಈ ಎಲ್ಲ ನವಗ್ರಹಗಳ ಯಾತ್ರೆಗಾಗಿ ಒಂದು ಟೂರಿಸಂ ಸ್ಪಾನ್ಸರ್ ಮಾಡುತ್ತೆ. ಎಲ್ಲ ನವಗ್ರಹ ದೇವಾಲಯಗಳನ್ನು ಒಂದು ದಿವಸದಲ್ಲಿ ನೋಡಬಹುದು. ಇಲ್ಲಿ ಭೈರವ, ಗಜಲಕ್ಷ್ಮಿ, ಸುಬ್ರಹ್ಮಣ್ಯನ ಸನ್ನಿಧಿಗಳು ಇವೆ. ಇಲ್ಲಿಯ ವಿನಾಯಕನ ದೇವಸ್ಥಾನಕ್ಕೆ ಅನುಗ್ರಹ ವಿನಾಯಕ ದೇವಸ್ಥಾನ ಅಂತ ಕರೀತಾರೆ. ತಮಿಳಿನ ಕವಿಗಳಾದ ನಾಯನಾರ್ಗಳು ಬರೆದ ತೇವರಂ ಕೃತಿಯಲ್ಲಿ ಈ ದೇವಾಲಯದ ಮೆನ್ಷನ್ ಇದೆ. ಹಾಗಾಗಿ ಇದು ವೈಪು ಸ್ಥಳಂಗಳಲ್ಲಿ ಒಂದಾಗಿದೆ. ಕೇತು ಗ್ರಹ ಆಧ್ಯಾತ್ಮ ಹಾಗೂ ವಿವೇಕದ ಸಂಕೇತವಾಗಿದ್ದು, ಯಾರಿಗೆಲ್ಲ ಕೇತುದೋಷ ಹಾಗೂ ನಾಗದೋಷ ಇದೆಯೋ ಅವರೆಲ್ಲ ಇಲ್ಲಿ ಪರಿಹಾರ ಕಂಡುಕೊಳ್ಳಲು ಬರ್ತಾರೆ. ಎಲ್ಲ ನವಗ್ರಹಗಳು ರಾಹು ಕೇತು ಒಳಗೂಡಿ ನಮ್ಮ ಮೇಲೆ ಒಳ್ಳೆಯ ಹಾಗೂ ಕೆಟ್ಟ ಪ್ರಭಾವಗಳನ್ನು ಬೀರುತ್ತಲೇ ಇರುತ್ತವೆ. ಆದರೆ ಕೆಟ್ಟ ಪ್ರಭಾವಗಳನ್ನು ದೂರ ಇಡ್ಲಿಕ್ಕಾಗಿ ನಾವು ನವಗ್ರಹಗಳನ್ನು ಪೂಜೆ ಮಾಡಲೇಬೇಕು. ಇದು ಹಳ್ಳಿಯಾಗಿದ್ರಿಂದ ವಾತಾವರಣ ತುಂಬಾನೇ ಪ್ರಶಾಂತಮಯವಾಗಿತ್ತು. ಎಲ್ಲಿ ನೋಡಿದ್ರೂ ಹಸಿರುಮಯ ವಾತಾವರಣ ಕಾಣಿಸ್ತಾ ಇತ್ತು. ಇದು ದೇವಸ್ಥಾನದ ತೀರ್ಥಕೊಳ ಇರಬಹುದೇನೋ. ಇದು ದೇವಸ್ಥಾನದ ವೃಕ್ಷಸ್ಥಳ ಹಾಗೂ ನಾಗರಕಟ್ಟೆ. ನಾಗನಾಥ ಶಿವನ ದೇವಸ್ಥಾನ ಅಲ್ವಾ, ಹಾಗಾಗಿ ಇಲ್ಲಿ ಶಿವರಾತ್ರಿಯನ್ನ ಅದ್ಧೂರಿಯಾಗಿ ಆಚರಿಸಲಾಗುತ್ತೆ. ಪ್ರತಿ ಹದಿನೆಂಟು ತಿಂಗಳಿಗೊಮ್ಮೆ ರಾಹು ಮತ್ತೆ ಕೇತುವಿನ ಸಂಕ್ರಮಣದ ಸಮಯದಲ್ಲಿ ಕೇತು ಪೆರಿಯಾಚಿ ಎನ್ನುವ ಹಬ್ಬವನ್ನು ಆಚರಿಸಲಾಗುತ್ತೆ. ಕೇತು ದೇವನನ್ನು ಮೆಚ್ಚಿಸಲಿಕ್ಕಾಗಿ ಅಕ್ಕಿ, ಹುರುಳಿ, ಕೆಂಪು ಹೂವುಗಳು, ನೈದಿಲೆ ಹಾಗೂ ಬಣ್ಣದ ಬಟ್ಟೆಗಳನ್ನು ನೈವೇದ್ಯವಾಗಿ ಕೊಡಲಾಗುತ್ತೆ. ವಾಸುಕಿ ಶಿವನನ್ನು ಪ್ರಾರ್ಥಿಸಿದ್ದು ಇಲ್ಲೇ ಅಲ್ಲವೇ, ಹಾಗಾಗಿ ಇಲ್ಲಿ ವಾಸುಕಿ ಉತ್ಸವ ಎಂಬ ಹಬ್ಬವೂ ನಡೆಯುತ್ತೆ. ಸುಮಾರು ಹತ್ತನೇ ಶತಮಾನದ ವೇಳೆಗೆ ಕಟ್ಟಿರುವಂತಹ ಈ ಪ್ರಾಚೀನ ದೇವಾಲಯ ತುಂಬಾನೇ ಪ್ರಶಾಂತ ವಾತಾವರಣದಲ್ಲಿದ್ದು ಕುಂಭಕೋಣಂನಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ತಂಜಾವೂರಿಂದ ಸುಮಾರು ತೊಂಬತ್ತು ಕಿಲೋಮೀಟರ್. ನಿಮಗೆ ಹಳ್ಳಿಗಳಿಗೆ ಹೋಗಿ ಅನುಭವ ಇದ್ದರೆ ನಿಮ್ಮದೇ ಯಾವುದೋ ನೇಟಿವಿಗೆ ಹೋಗಿ ಬಂದ ಅನುಭವ ಆಗುತ್ತೆ. ದೇಶ ಸುತ್ತು ಕೋಶ ಓದು ಅನ್ನೋ ನಾಣ್ಣುಡಿ ಇದೆ ಅಲ್ವಾ, ಅದರಂತೆ ನಿಮ್ಮ ಬಜೆಟ್ಗೆ ಅನುಗುಣವಾದ ಎಲ್ಲ ದೇವಸ್ಥಾನಗಳನ್ನು ವಿಸಿಟ್ ಮಾಡಿ ನಿಮ್ಮ ಜ್ಞಾನವನ್ನು ವೃದ್ಧಿಸಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾಚೇ ಭೋಲಾನಾಥ್, ನಾಚೇ ಭೋಲಾನಾಥ್, ನಾಚೇ ಭೋಲಾನಾಥ್, ನಾಚೇ ಭೋಲಾನಾಥ್.